Audio Jungle.
ಪತ್ರಿಕಾ ಗೋಷ್ಠಿ ಕರೀಲಿಕ್ಕೆ ಕಾರಣ ಅಂದರೆ, ನಮ್ಮ ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈ, ಲೈಟಿಂಗ್ ಹಾಗೂ ಧ್ವನಿವರ್ಧಕ ಹಾಗೂ ಡೆಕೋರೇಷನ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಯಿಂದ ನಮ್ಮ ಎಲ್ಲ ವೃತ್ತಿ ಬಾಂಧವರು ದಿನಾಂಕ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಅಂದರೆ ಇದೇ ನಾಳೆ ಶುಕ್ರವಾರ, ಶನಿವಾರ, ರವಿವಾರ ಸುಮಾರು ಮೂರು ಸಾವಿರದಿಂದ ಐದು ಸಾವಿರ ಒಂದು ವೃತ್ತಿ ಬಾಂಧವರು ಇಲ್ಲೇ ಇರುವಂಥ ಅಲ್ಕುಂಟೆ ಹಾಲ್ ಹಾಗೂ ಎದುರಿರುವಂಥ ಭವ್ಯ ಮೈದಾನದಲ್ಲಿ ನಾವು ವಿಶಾಲವಂಥ ಒಂದು ಜರ್ಮನ್ ಹ್ಯಾಂಗರ್ ಟೆಂಟನ್ನು ಹಾಕಿ ಸುಮಾರು ನೂರು ಮೂರುವರೆ ನೂರು ಬೃಹತ್ವಾದಂಥ ಜರ್ಮನ್ ಹ್ಯಾಂಗರ್ ಟೆಂಟನ್ನು ಹಾಕಿದ್ದೀವಿ. ಸುಮಾರು ಮೂರು ದಿವಸ ನಡೆಯುವಂಥ ಈ ಕಾರ್ಯಕ್ರಮ ಎಲ್ಲ ನಮ್ಮ ಉತ್ತರ ಕರ್ನಾಟಕ ನಮ್ಮ ವೃತ್ತಿ ಬಾಂಧವರು ಆಗಮಿಸ್ತಿದ್ದಾರೆ. ಇದು ಮಳಿಗೆಗಳು, ಟೆಂಟ್ ಸಾಮಾನು ಇರ್ಬೋದು, ಬಟ್ಟೆ ಇರ್ಬೋದು, ಕೂಲರ್ಸ್ ಇರ್ಬೋದು, ನಮ್ಮ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಯಾ ಎಲ್ಲ ವಸ್ತುಗಳ ಒಂದು ಮಳಿಗೆಗಳು ಸುಮಾರು ನೂರು ಮಳಿಗೆಗಳು ಈಗಾಗಲೇ ಬುಕ್ ಆಗಿದ್ದಾವೆ. ಅವೆಲ್ಲ ಇಡೀ ದೇಶದಿಂದ ದಿಲ್ಲಿ ಇರ್ಬೋದು, ಸೂರತ್ ಇರ್ಬೋದು, ಇಲ್ಲಿ ಹೈದ್ರಾಬಾದ್ ಇರ್ಬೋದು, ಕೋಲ್ಹಾಪುರ್, ಸಾಂಗ್ಲಿ, ಸೋಲಾಪುರ್ ಎಲ್ಲ ಕಡೆಯಿಂದ ಮಳಿಗೆಗಳು ಈಗಾಗಲೇ ಬುಕ್ಕಿಂಗ್ ಆಗಿವೆ, ಬರ್ತಾ ಇದ್ದಾರೆ. ಇದು ಮಾಡುವ ಉದ್ದೇಶ ಇಷ್ಟೇ, ನಮ್ಮ ವೃತ್ತಿ ಬಾಂಧವರಿಗೆ ಯಾವ ವಸ್ತು ಎಲ್ಲಿ ಸಿಗ್ತದೆ ಗೊತ್ತಾಗಬೇಕು, ಅವ್ರ ಬೆಳವಣಿಗೆ ಆಗಬೇಕು. ಈ ಉದ್ದೇಶಕೊಂಡು ನಾವು ಈ ಸಮ್ಮೇಳನ ಪ್ರತಿ ವರ್ಷ ನಾವು ಬೇರೆ ಬೇರೆ ಜಿಲ್ಲೆ ಮಾಡ್ತಾ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನಾರ್ತ್ ಕರ್ನಾಟಕ ಅಧ್ಯಕ್ಷರು ಬರಬೇಕಾಗಿತ್ತು. ಅವ್ರ ಗಾಡಿ ಏನೋ ಪ್ರಾಬ್ಲಮ್ ಆಗಿದ್ದಕ್ಕೆ ಅವ್ರು ಇನ್ನೂ ಬರಲಿಕ್ಕೆ ಒಂದು ಗಂಟೆ ಲೇಟ್ ಆಗ್ತದೆ ಅಂದರು. ಅದಕ್ಕೆ ನಾವು ಈ ಪತ್ರಿಕಾಗೋಷ್ಠಿ ಪ್ರಾರಂಭ ಮಾಡಿದ್ದೀವಿ. ನಾನು ಜಿಲ್ಲಾಧ್ಯಕ್ಷ, ಬಿಜಾಪುರ ಜಿಲ್ಲಾಧ್ಯಕ್ಷ ಶಿವಾನಂದ ಮನ್ಕರ್ ಅಂತೇಳಿ, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಮ್ಮ ಕಣಸೆ ಮಾಧವರಾವ್ ಕಣಸೆ ಅಂತ. ನಮ್ಮ ಈ ಉತ್ತರ ಕನ್ನಡ ಸಂಘದ ಒಂದು ಪ್ರಾರಂಭ ಮಾಡಬೇಕಾದ್ರೆ ನಾವು ಸುಮಾರು ಇಪ್ಪತ್ತೊಂದು ವರ್ಷಗಳ ಹಿಂದೆ, ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಈ ಬಿಜಾಪುರ ನಗರದಲ್ಲಿನೇ ನಾವು ಉತ್ತರ ಕರ್ನಾಟಕ ಎಲ್ಲ ನಾವು ಬಿಜಾಪುರ ಜಿಲ್ಲೆಯವರು ಸೇರಿ ನಾವು ಏನಾದರೂ ಒಂದು ಸಂಘಟನೆ ಮಾಡಬೇಕಂತ ಒಂದು ಯೋಚನೆ ಮಾಡಿ ಇಡೀ ಉತ್ತರ ಕರ್ನಾಟಕ ಇರುವಂಥ ಎಲ್ಲ ಹದಿನಾಲ್ಕು ಜಿಲ್ಲೆನ ಪ್ರವಾಸ ಮಾಡಿದೆವು. ಆ ಪ್ರವಾಸ ಮಾಡಿ ಇಲ್ಲಿ ಬಿಜಾಪುರದಲ್ಲಿರುವಂಥ ಜೆ ಬಿ ಗಾರ್ಡನ್ನಲ್ಲಿ ಎಲ್ಲ ಉತ್ತರ ಕನ್ನಡ ಜನರು ಸೇರಿಸಿದ್ವು. ಯಾಕಂದರೆ ಅವಾಗ ಒಂದು ನಮಗೆ ಸರ್ವಿಸ್ ಟ್ಯಾಕ್ಸ್ ಬಗ್ಗೆ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಸರ್ಕಾರ ದೊಡ್ಡ ಪ್ರಮಾಣದ ಸರ್ವಿಸ್ ಟ್ಯಾಕ್ಸ್ ನಮಗೆ ಹಾಕಿತ್ತು ಕೇಂದ್ರ ಕೇಂದ್ರ ಸರ್ಕಾರ. ಅದಕ್ಕೆ ನಾವು ಉತ್ತರ ಕನ್ನಡ ಒಂದು ಸಂಘಟನೆ ಮಾಡಬೇಕಂತ ಉದ್ದೇಶ ಮಾಡಿಕೊಂಡು ಬಿಜಾಪುರದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಈ ಉತ್ತರ ಕನ್ನಡ ಒಂದು ಸಂಘಟನೆ ಪ್ರಾರಂಭ ಮಾಡಿದೆವು.
थोड़ा पीछे नहीं, थोड़ा।
ಮುಂದೆ ಪ್ರತಿ ಜಿಲ್ಲೆಗೆ ಪ್ರತಿ ವರ್ಷ ಈ ಸಮ್ಮೇಳನ ನಡೀತಾ ಬಂದಿದ್ದಿದೆ. ಕಳೆದ ವರ್ಷ ಗದಗದಲ್ಲಿ ಆಯಿತು, ಅದಕ್ಕೆ ಮುಂಚೆ ರಾಮದುರ್ಗದಲ್ಲಿ ಆಯಿತು. ಹೀಗೆ ಪ್ರತಿ ವರ್ಷ ಬೇರೆ ಬೇರೆ ಜಿಲ್ಲೆಯೊಳಗೆ ನಮ್ಮ ಎಲ್ಲ ವೃತ್ತಿ ಬಾಂಧವರು ಸೇರಿ ಒಂದು ಒಂದು ಚಲೋ ವೃತ್ತಿ ಬಾಂಧವರು ಒಂದು ಹಬ್ಬ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ನಾವೆಲ್ಲ ಸೇರಿ ಮೂರು ದಿವಸ, ಯಾಕಂದರೆ ನಮ್ಮ ಉದ್ಯೋಗ ಹಿಂಗಿದೆ, ನಾವು ಇಪ್ಪತ್ನಾಲ್ಕು ತಾಸು ಸರ್ವಿಸ್ ಕೊಡಬೇಕಾಗ್ತದೆ. ನಮ್ಮ ಉದ್ಯೋಗ ಯಾವುದೇ ಕಾರ್ಯಕ್ರಮ ಬಂದರೆ ರಾತ್ರಿ ಹನ್ನೆರಡು ಫೋನ್ ಬಂದರೂ ಹೋಗಿ ಅಲ್ಲಿ ಅಟೆಂಡ್ ಮಾಡಬೇಕು. ಇಂಥ ಒಂದು ಉದ್ಯೋಗ ಇದೆ. ಅಂಥ ಉದ್ಯೋಗ ಎಲ್ಲ ಈ ಗ್ಯಾಪ್ ಈ ಟೈಮ್ ಹಿಂಗಿದೆ, ನಮ್ಮ ಸೀಸನ್ ಇರೋದಿಲ್ಲ. ಅದಕ್ಕೆ ಈ ಸೀಸನ್ ಟೈಮ್ ಒಂದು ಗುರುತು ಮಾಡಿಕೊಂಡು ನಾವು ಈ ಕಾರ್ಯಕ್ರಮನ ಮಾಡ್ಕೊಂಡಿದ್ದೀವಿ. ವೃತ್ತಿ ಬಾಂಧವ ಒಂದು ಕಡೆ ನಾವು ಇಡೀ ಉತ್ತರ ಕನ್ನಡ ಒಂದು ಕಡೆ ಸೇರಿ ಮೂರು ದಿವಸ ಒಂದು ಒಳ್ಳೆಯ ಕಾರ್ಯಕ್ರಮ ನಾವು ನಡೆಸಿಕೊಡ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮ ಅವ, ಬೇರೆ ಬೇರೆ ಮೂರು ದಿವಸ ಗೋಷ್ಠಿಗಳಾಗ್ತಾವ. ಈ ರೀತಿ ಮೂರು ದಿವಸ ಕಾರ್ಯಕ್ರಮ ಇದೇ ಬಿಜಾಪುರದಲ್ಲಿ ಮೂರು ದಿವಸ ನಡೀತದೆ. ಇದೇ ರೀತಿ ಮೂರನೇ ದಿವಸ ಮಧ್ಯಾಹ್ನ ಈ ಮೂರು ದಿವಸ ಸಮಾರೋಪ ಸಮಾರಂಭ ಮಧ್ಯಾಹ್ನ ನಡೀತದೆ. ಅದೇ ರೀತಿ ಸಾಯಂಕಾಲ ಬಿಜಾಪುರ ಜಿಲ್ಲೆಯ ಒಂದು ಸಮಾವೇಶ ನಾವು ಸಾಯಂಕಾಲ ಮಾಡ್ತಿದ್ವಿ ಮೂರನೇ ದಿವಸ. ಆ ಮೂರನೇ ಸಮಯ ಸಮಾವೇಶಕ್ಕೆ ಇಡೀ ನಮ್ಮ ಬಿಜಾಪುರ ನಗರ ಹಾಗೂ ನಮ್ಮ ಜಿಲ್ಲೆ, ನಮ್ಮ ಕುಟುಂಬ ಸಹಿತ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ಯೋಚನೆ ನಾವು ಮಾಡಿದ್ದೀವಿ ಮಾಡಿದ್ದೀವಿ. ಯಾಕಂದರೆ ಮೂರು ದಿವಸ ಇಡೀ ನಾವು ಉತ್ತರ ಕನ್ನಡ ಪ್ರತಿನಿಧಿ ಇರೋದ್ರಿಂದ ಬಿಜಾಪುರ ಜಿಲ್ಲೆಯವರಲ್ಲಿ ಅವಕಾಶ ಸಿಗ್ ಸಿಗಲಿಕ್ಕಿಲ್ಲ ಮತ್ತು ನಮ್ಮ ಫ್ಯಾಮಿಲಿಗಳ ಅವಕಾಶ ಸಿಗಲಿಕ್ಕಿಲ್ಲ ಅಂತ ಹೇಳೋದು ನಾವು ಮೂರನೇ ದಿವಸ ಸಾಯಂಕಾಲ ನಮ್ಮ ಜಿಲ್ಲಾ ಸಮಾವೇಶ ಅಂತ ನಾವು ಸಾಯಂಕಾಲ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಈ ಮೂರು ದಿವಸದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಸಹಕಾರ ನಮ್ಗೆ ಬೇಕು. ಮೂರು ದಿವಸದ ಕಾರ್ಯಕ್ರಮಕ್ಕೆ ತಾವೆಲ್ಲ ಬನ್ನಿ, ನಮಗೆ ಸಹಕಾರ ಕೊಡಿ. ನಮ್ಮ ಇರೋ ಕಾರ್ಯಕ್ರಮಕ್ಕೆ ಒಂದು ಪ್ರಚಾರ ಸಾಕಷ್ಟು ನೀವು ಕೊಟ್ಟು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ನಾ ಆಶೆ ವ್ಯಕ್ತಪಡಿಸ್ತಾ ತಾವೆಲ್ಲ ಬಂದಿದ್ದಕ್ಕೆ ಇನ್ನೊಮ್ಮೆ ನನ್ನ ಅಭಿನಂದನೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಪ್ರಾರಂಭದ ಮಾಜಿ ನಮ್ಮ ಅವ ಮಾಜಿ ಖಜಾಂಚಿ ಅಪ್ಪಣ್ಣ ಗಾಯಿಯವರು ಹಾಗೂ ಬಕ ಬಾಬು ಬಕಾಲಿ ಅವರಿಗೆ ಉತ್ತರ ಕರ್ನಾಟಕ ಅವರು ಉಪಾಧ್ಯಕ್ಷರು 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 ಮತ್ತು ಉತ್ತರ ಕರ್ನಾಟಕ ನಮ್ಮ ಸೋನಿಯಾ ಆನಂದ್ ಅವರು ಹಾಗೂ ನಮ್ಮ ನಗರ ಅಧ್ಯಕ್ಷ ಅಂತ ಪ್ರಕಾಶ್ ತಾಳಿಕೋಟೆ ಅವರು ಹಾಗೂ ಅಂಬರೀಶ್ ಹಿರೇಮಠ ಉತ್ತರ ಕರ್ನಾಟಕ ಈ ಪದಾ ಪದಾಧಿಕಾರಿಗಳಿದ್ದಾರೆ ಅವರು, ಅಂಬರೀಷ್ ಯಳವಾರ್ ಆಗಿತ್ತು. ಅದಕ್ಕೆ ಅನಿವಾರ್ಯವಾಗಿ ನಾನು ಬಿಜಾಪುರ ಜಿಲ್ಲಾಧ್ಯಕ್ಷ. ಈ ಮೂರು ದಿವಸ ಕಾರ್ಯಕ್ರಮ ಯಶಸ್ವಿಗೋಸ್ಕರ ನಾವು ಹಗಲು ರಾತ್ರಿ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಅದಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂದ್ರೆ ನೀವು ದೊಡ್ಡ ದೊಡ್ಡ ಟೆಂಟ್ ಅಂದ್ರೆ ಒಂದು ನಾಲ್ಕೈದು ಜನ ಸೇರ್ಕೊಂಡು ಮಾಡ್ತಾರೆ.
ಅಲ್ಲಿ ಸುಮಾರಾಗಿ ಭಾರತ ವಿಕಾಸ ಸಂಘ ಒಂದು ಇಪ್ಪತ್ತೆರಡು ಜನ ಶಾಮಿಯಾನದವ್ರು ಕೂಡಿ ಮಾಡ್ತಾರೆ.
ಸರ್, ಇನ್ನೊಬ್ರು ಯಾರು ಮಾತಾಡ್ತಾರೆ? ಲಾಸ್ಟ್ ಒಬ್ರು ಮತ್ತೆ ಮತ್ತೆ ಯಾರು ಮಾತಾಡ್ತಾರೆ?
ಹಾಂ.
ನೀವು ಮಾತಾಡ್ತೀರಾ?
ಅಡ್ರೆಸ್ ಒಮ್ಮೆ ಹೇಳಿ.
ನಾನು ಲೇಟ್ ಆಯ್ತು. ಸ್ವಲ್ಪ ಎಲ್ಲರೂ ದಯವಿಟ್ಟು ನಮಗೆ ಮಾಧ್ಯಮ ಮಿತ್ರರ ಸಹಕಾರ ಕೊಡಬೇಕು ಕಾರ್ಯಕ್ರಮಕ್ಕೆ ಯಶಸ್ವಿಗೆ.
ಅಲ್ಲಿ ಅಲ್ಲಿ ಬರ್ರಿ.
ಇಲ್ಲ.
ಬಾಬು.
ಬಾಬು
ಬಾಬು.
ಹಾಂ.
ಬಾಬು ಬಿ ಬಕಾಲಿ.
ಎಲ್ಲರೂ ದಯವಿಟ್ಟು ಊಟ ಮಾಡಿಕೊಂಡು.